ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಸಂದೀಪ್ ಗೌಡ. ವೀಕ್ಷಕರೇ, ಈ ವಿಡಿಯೋದಲ್ಲಿ ಶ್ರೀ Mylara Lingeshwara Karnikotsava 2025 ಇದರ ಭವಿಷ್ಯವಾಣಿ ಹೊರಬಿದ್ದಿದೆ ವೀಕ್ಷಕರೇ. ಪ್ರತಿಯೊಬ್ಬರ ಭಕ್ತರು, ಅಂದರೆ ಆಲ್ಮೋಸ್ಟ್ ನಾರ್ತ್ ಕರ್ನಾಟಕದಲ್ಲಿ ತುಂಬ ಫಾಲೋ ಮಾಡೋದು ಅಥವಾ ಹೋಲ್ ಕರ್ನಾಟಕನೆಯ ಆ ಭವಿಷ್ಯವಾಣಿಗೋಸ್ಕರ, ಅಂದರೆ ಈ ವರ್ಷದ ಭವಿಷ್ಯವಾಣಿನ ಏನು ನುಡಿಯುತ್ತೆ, ಗೊರವಯ್ಯ ಅವರು ಏನು ಭವಿಷ್ಯವಾಣಿನ ನುಡಿತಾರೆ ಈ ಸರಿ, ಆ ಕಾರ್ಣಿಕೋತ್ಸವದ ಅರ್ಥವೇನು, ಅವರು ತುಂಬ ಹೃದಯದಿಂದ ಅಥವಾ ನಿಷ್ಕಲ್ಮಶದ ಮನಸ್ಸಿನಿಂದ ಒಂಥರ ದೇವರೇ ಬಂದು ಹೇಳೋ ಥರ ಭವಿಷ್ಯವಾಣಿ ತುಂಬ ಜನ ಸ್ವಾಮೀಜಿಗಳಾಗಲಿ ಅವರಾಗಲಿ ಅವ್ರ ಭವಿಷ್ಯವಾಣಿ ನೋಡಿದ್ರು. ಆದರೆ ಇಲ್ಲಿ ಈ ಮೈಲಾರಲಿಂಗೇಶ್ವರ ಕಾರ್ಣಿಕೋತ್ಸವದಲ್ಲಿ ಆ ಗೊರವಯ್ಯ ನುಡಿಯುವಂಥ ಒಂದು ಕಾರ್ಣಿಕೋತ್ಸವದ ಮಾತಿಗೋಸ್ಕರವ ತುಂಬ ಜನ 4-5 ಲಕ್ಷ ಅಥವಾ ನಮ್ಮ ಕರ್ನಾಟಕದ ಜನಗಳೇ ಕಾಯ್ತಾ ಇರ್ತಾರೆ. ಏನಕ್ಕೆ ಅಂದರೆ ಆ ಭವಿಷ್ಯವಾಣಿ ನುಡಿಯೋದು ಆ ವರ್ಷ ನಡೆಯುತ್ತೆ ಅನ್ನೋದು ಪ್ರತಿಯೊಬ್ಬರು ನಡ್ಸ್ಕೊಂಡು ಬಂದಿರೋ ಅಂತ ಇದು ವೀಕ್ಷಕರೇ. ಅದನ್ನೆಲ್ಲ ತುಂಬ ಜನ ಫಾಲೋ ಮಾಡ್ಕೊಂಡು ಭಕ್ತಾದಿಗಳು ಅದನ್ನ ಕೇಳೋಕ್ಕೇ 4-5 ಲಕ್ಷ 6 ಲಕ್ಷ ಜನಗಳು ಆ ಜಾತ್ರೆಗೆ ಸೇರಿರ್ತಾರೆ. ಅದು ಹೊರಬಿದ್ದಿರೋದ್ರಿಂದ ಅದ್ರದ್ದೊಂದು ಇನ್ಫಾರ್ಮೇಷನ್ ಪ್ರತಿಯೊಬ್ಬರಿಗೂ ನಮ್ಮ ಸೈಡ್ ಯಾರ್ಯಾರು ನೋಡ್ತಿದ್ದೀರೋ, ನಮ್ಮ ಸೌತ್ ಇದ್ರ ಸೈಡ್ ಕರ್ನಾಟಕ ಸೈಡು ತುಂಬ ಜನ ಇದನ್ನು ಫಾಲೋ ಮಾಡ್ತಾ ಇರಲ್ಲ. ತುಂಬ ಇದ್ರ ಬಗ್ಗೆ ಏನು ಆ ದೇವರು ಮೈಲಾರಲಿಂಗೇಶ್ವರದ ಏನು ಕಾರ್ಣಿಕೋತ್ಸವದ ಹೇಗೆ ನಡೆಯುತ್ತೆ, ಅದ್ರದ್ದು ಭವಿಷ್ಯವಾಣಿ ಹೇಗೆ ಅನ್ನೋದೊಂದು ಅರ್ಧ ಎಲ್ಲ ಇನ್ಫಾರ್ಮೇಷನ್ನು ಎಲ್ಲ ತಿಳಿಸ್ಕೊಡೋಣ ಈ ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ಇದೊಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ. ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಫಸ್ಟ್ ಟೈಮ್ ಮಾಡ್ತಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಒಳ್ಳೊಳ್ಳೆ ಗುಡ್ ಕಂಟೆಂಟ್ ವಿಡಿಯೋನ ಶೇರ್ ಮಾಡ್ತಿರ್ತೀನಿ ನನ್ನ ಚಾನಲಿಂದ. ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ನಿಮಗೇನು ಪ್ರತಿಯೊಂದು ಎಲ್ಲ ಇನ್ಫಾರ್ಮೇಷನ್ಸು ಗೊತ್ತಾಗುತ್ತೆ ಹೇಗೆ ನಡೆಯುತ್ತೆ ಯಾವ ಥರ ಅಂತ. ವೀಕ್ಷಕರೇ, ಇದು ಮೈಲಾರಲಿಂಗೇಶ್ವರ ಕಾರ್ಣಿಕೋತ್ಸವ ನಡೆಯೋದು ಇದು Vijayanagara ಡಿಸ್ಟಿಕ್ಕು Hoovina Hadagali ತಾಲೂಕಲ್ಲಿ Mylara Lingeshwara ಟೆಂಪಲ್ ಇದೆ ವೀಕ್ಷಕರೇ. ಆ Mylara Lingeshwara ಟೆಂಪಲ್ ಇದು ಕಾರ್ಣಿಕೋತ್ಸವಕ್ಕೆ ಇದು ಒಂಥರ ಫೇಮಸ್. ಏನಕ್ಕೆ ಅಂದರೆ ಇದರಲ್ಲಿ ವರ್ಷಕ್ಕೊಂದು ಸರಿ ಜಾತ್ರೆ ಫೆಬ್ರವರಿ ನಡೆದಿರೋದ್ರಿಂದ ಈ ಜಾತ್ರೆ ಫೆಬ್ರವರಿ ನಡೆದ್ಬಿಟ್ಟು ಆ ಭವಿಷ್ಯವಾಣಿ ಫೆಬ್ರವರಿ ನಡೆಯೋ ಭವಿಷ್ಯವಾಣಿ ಹೋಲ್ ಇಯರ್ ನಡೆಯುತ್ತೆ ಅನ್ನೋದೊಂದು ಎಲ್ಲ ಜನಗಳು ಭಕ್ತಾದಿಗಳು ಅದು ಇಲ್ಲಿವರೆಗೂ ಫಾಲೋ ಮಾಡ್ಕೊ ಬಂದಿದ್ದಾರೆ. ಅದು ತುಂಬ ಇದು ನಿಜನೂ ಆಗಿದೆ ವೀಕ್ಷಕರೇ. ಏನಕ್ಕೆ ಅಂದರೆ ಅದು ನುಡಿಯೋದು ಆ ಗೊರವಯ್ಯ ಯಾರು, ಅದ್ರ ಅರ್ಥವೇನು, ಈ ಸರಿ ನುಡಿದಿರೋ ಪದಗಳಾದ ಸೆಂಟೆನ್ಸ್ ಏನು, ಅದು ಅರ್ಧ ಪದ ಏನು, ಅದು ಈ ಸರಿ ನುಡಿದಿರೋದು, ಅದರಿಂದ ಯಾರ್ಯಾರಿಗೆ ಏನೇನು ಲಾಭ ಅಂತ ಪ್ರತಿಯೊಂದು ನೋಡ್ತಾ ಹೋಗೋಣ ವೀಕ್ಷಕರೇ. ವೀಕ್ಷಕರೇ, ನಾನು ಹೇಳ್ದಾಗೆ ಇದು ಗೊರವಯ್ಯ ಭವಿಷ್ಯವಾಣಿ, ಇದು ಗೊರವಯ್ಯವರು ಭವಿಷ್ಯವಾಣಿ ನುಡಿಯೋದು. ಆ ಗೊರವಯ್ಯ ಅವ್ರ ಹೆಸರು ರಾಜಪ್ಪ ಅಂತ. ಅವರು ಪ್ರತಿದಿನ ಪ್ರತಿ ವರ್ಷನೂ ಆ ಜಾತ್ರೆ ಯಾವ ಫೆಬ್ರವರಿಲಿ ನಡೆಯುತ್ತೆ ಅಥವಾ ಮಾರ್ಚಲ್ಲಿ ನಡೆಯುತ್ತೆ, ಆ ಜಾತ್ರೆಯಲ್ಲಿ ಸಂಜೆ 5:30ಕ್ಕೆ ಅದೊಂದು ಕಾರ್ಣಿಕೋತ್ಸವದ ಹೇಗೆ ಇದು ಮಾಡೋದು, ಅದು ಬಿಲ್ ಹೇಗೆ ಹತ್ತಾರೆ ಅದು ನೋಡೋಣ. ಅವರು ಇದನ್ನು ಭವಿಷ್ಯವಾಣಿ ನುಡಿಯೋದು ವೀಕ್ಷಕರೇ. ಅದಾದಮೇಲೆ ನಿಮಗೆ ಅದು ತುಂಬಾ ಒಳ್ಳೆ ಈ ಸರಿದು ಭವಿಷ್ಯವಾಣಿ ಅದು ತುಂಬ ಜನ ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ತುಂಬ ಒಳ್ಳೆಯದು ಎಲ್ಲ ಪ್ರತಿಯೊಬ್ಬ ಕರ್ನಾಟಕ ಜನಗಳಿಗೆ ಅಥವಾ ರೈತರಿಗೆ ಮತ್ತು ಮಳೆ ಮತ್ತು ಬೆಳೆಗಳಿಗೆ ತುಂಬ ಒಳ್ಳೆಯದು ಅನ್ನೋದೊಂದು ಮುನ್ಸೂಚನೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ವಿಶ್ಲೇಷಣೆ ಮಾಡಿದ್ದಾರೆ ಅದನ್ನು. ಅದಾದಮೇಲೆ ಈ ಜಾತ್ರೆ ಬಂದ್ಬಿಟ್ಟು ವೀಕ್ಷಕರೇ, ಇದರಲ್ಲಿ ರಥೋತ್ಸವ ಅಂತ ಏನು ನಡೆಯಲ್ಲ ವೀಕ್ಷಕರೇ. ಇದರಲ್ಲಿ ರಥೋತ್ಸವನೇ ನಡೆಯಲ್ಲ ಈ ಮೈಲಾರ ಲಿಂಗೇಶ್ವರದಲ್ಲಿ. ಇದರಲ್ಲಿ 11 ದಿನ ಗೊರವಯ್ಯನವರು ಕಟ್ಟುನಿಟ್ಟಾದ, ಅಂದರೆ ಏನೂ ತಿಂದಲೇ ಏನು ಕುಡಿದಲೆಯ ಕಟ್ಟುನಿಟ್ಟಾದ ವ್ರತ ಮಾಡಿರ್ತಾರಂತೆ. ಆ ವ್ರತ ಮಾಡಿ 11ನೇ ದಿನಕ್ಕೆ, ಲಾಸ್ಟ್ನೇ ದಿನಕ್ಕೆ ಆ ಕಾರ್ಣಿಕೋತ್ಸವಕ್ಕೆ, ಅಂದರೆ ಕಾರ್ಣಿಕೋತ್ಸವ ಅಂದರೆ ಹೆಂಗೆ ಅಂದರೆ ಒಂದು ಬಿಲ್ಲಿನ ಥರ 18 ಫೀಟು ಇದು ಸ್ಟಿಕ್ಕು, ಆ ಬಿಲ್ಲಿನ ಆಕಾರದ ಸ್ಟಿಕ್ಕನ್ನು ಮೇಲೆ 18 ಫೀಟು ಅವರೇ ಹತ್ಬಿಟ್ಟು ಜನಗಳೆಲ್ಲ ಏನೇ ಜಾತ್ರೆ ಇರ್ತಲ್ಲ, ಅವ್ರು ಹೇಳಿದ ತಕ್ಷಣ ಸದ್ದು ಅಂದ ತಕ್ಷಣ ಇರಾ ಬರೋ ಜನ ಎಲ್ಲ ಸ್ತಬ್ಧತೆ ಆಗಿ ಅವರು ಒಂದು ಭವಿಷ್ಯವಾಣಿ ನುಡಿತಾರಂತೆ. ಆ ಟೈಮಲ್ಲಿ 18 ಫೀಟ್ ಹತ್ಬಿಟ್ಟು ಆ 5:30 evening PM ಅಲ್ಲಿ ಅವರು ಕಾರ್ಣಿಕೋತ್ಸವದ ಒಂದು ಅವ್ರ ಅರ್ಥವನ್ನು, ಅಂದ್ರೆ ಭವಿಷ್ಯವಾಣಿಯನ್ನು ನುಡಿತಾರಂತೆ ವೀಕ್ಷಕರೇ. ಮತ್ತು ಇದು 18 ಫೀಟ್, ಅದು 18 ಫೀಟ್ ಬಿಲ್ಲು, ಅದು ನಿಮಗೆ ಅದು ಪಿಕ್ಚರ್ ಹಾಕಿರ್ತೀನಿ ನೋಡಿ. 18 ಫೀಟ್ ಬಿಲ್ಲು ಅದು ಒಳ್ಳೆ ಬಾಣ ಶೇಪಲ್ಲಿ ಹಿಂಗಿರುತ್ತೆ, ಅದನ್ನು ಅವರು ಹತ್ತುತ್ತಾರೆ. ಅದಷ್ಟು ಈಸಿ ಅಲ್ಲ ಅವೆಲ್ಲ ಹತ್ತೋದು. ಅವೆಲ್ಲ ದೇವ್ರದ್ದು ಇದ್ದಿದ್ದರಿಗೆ ಅದೇ ಒಂದು ಸ್ವಲ್ಪ ದೇವ್ರ ಬರ ಅಂತಾರು, ದೇವ್ರದ್ದು ಇದು ಭಕ್ತಾದಿಗಳು, ಅದು ದೇವ್ರದ್ದು ಅವರು ಸ್ಮರಣೆ ಮಾಡ್ತಾ ಇರ್ತಾರಲ್ಲ, ಒಂಥರ ಧ್ಯಾನ ಮಾಡಿ ದೇವ್ರ ಅಥವಾ ಪಡ್ಕೊಂಡಿದ್ದಂಥವರಿಗೆ ಆ ಥರ ಎಲ್ಲ ಆಗ ಬರೋದು. ಆ್ಯಕ್ಚುಲಿ ಅವೆಲ್ಲ ನಾವು ನಂಬ್ಕೋಬೇಕು, ಅದು ನಂಬಿಕೆ, ದೇವ್ರ ಬಗ್ಗೆ ನಂಬಿಕೆ ಇದ್ದರೆ ಪ್ರತಿಯೊಬ್ಬರು ನಂಬೇ ನಂಬ್ತಾರೆ ಅವೆಲ್ಲ. ಹಾಗಾಗಿ ಪ್ರತಿ ಒಂದು 11 ಡೇ ಫಾಸ್ಟಿಂಗ್ ಮಾಡಿ ಆ 18 ಫೀಟ್ ಬಿಲ್ಲನ್ನು ಏರಿ ಆ ಕಾರ್ಣಿಕೋತ್ಸವದ ವರ್ಡ್ನ ಅರ್ಥ ಮತ್ತು ಪದವನ್ನು ವರ್ಷದ ಭವಿಷ್ಯವಾಣಿ ನುಡಿತಾರಲ್ಲ, ಅದೇ ಫೇಮಸ್ಸು Mylara Lingeshwara Jatre ವೀಕ್ಷಕರೇ. ಮತ್ತು ಅದರಲ್ಲಿ ನಿಮಗೆ ಇದ್ರ 2025 ಭವಿಷ್ಯವಾಣಿನೂ ತುಂಬಾ ಚೆನ್ನಾಗಿದೆ. ಅದು ಭವಿಷ್ಯವಾಣಿ ಏನಂದರೆ ತುಂಬಿದ ಕೊಡ ತುಳುಕಿತಲೆ ಪರಾಕ್ ಅಂತ ಹೇಳಿದ್ದಾರೆ ವೀಕ್ಷಕರೇ. ಇದನ್ನು ತುಂಬಿದ ಕೊಡ ತುಳುಕಿತಲೆ ಪರಾಗ್ ಅಂದರೆ ಈ ಸರಿ ತುಂಬಿದ ಕೊಡ ತುಳುಕುತ್ತೆ ಅನ್ನೋದೊಂದು ಅರ್ಥ. ಆ್ಯಕ್ಚುಲಿ ತುಂಬ ಜನ ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಅಲ್ಲಿ ಆಡಳಿತಾಧಿಕಾರಿಗಳು, ಆ ದೇವಸ್ಥಾನ ಪ್ರಧಾನ ಎಲ್ಲರಿಗೂ ಈ ವರ್ಷ ಗುಡ್ ನ್ಯೂಸು. ಅದರಲ್ಲಿ ರೈತರಿಗೆ ಮಳೆ ಬೆಳೆ ತುಂಬಾ ಚೆನ್ನಾಗಾಗುತ್ತೆ ಈ ಸರಿ ಅನ್ನೋದೊಂದು, ನೀರಿಗೆ ಏನು ಪ್ರಾಬ್ಲಮ್ ಇಲ್ಲ ಅನ್ನೋದೊಂದು ಕರ್ನಾಟಕ ಇದಕ್ಕೆ ಅದು ಭವಿಷ್ಯವಾಣಿ. ಪ್ರತಿಯೊಂದು ಅದು 4-5 ಲಕ್ಷ ಜನ ಜಾತ್ರೆಗೆ ಹೋಗಿರ್ತಾರಲ್ಲ, ಅವ್ರ ಮುಂದೆ ಅದು ನುಡಿದಿರೋಂಥ ಭವಿಷ್ಯವಾಣಿ ಇವೆಲ್ಲ ಪ್ರತಿ ವರ್ಷ ನಡೆಯೋಂಥದ್ದು ಎಲ್ಲ ನಿಜ ಆಗುತ್ತಂತೆ. ಈ ವರ್ಷನೂ ತುಂಬ ನಮಗೂ ಇದಾಗಲಿ, ಇದು ವರ್ಷ ಎಲ್ಲ ರೈತರಿಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ಮುನ್ಸೂಚನೆ ಕೊಟ್ಟಿದ್ದಾರೆ ಅವರು. ಎಲ್ಲರಿಗೂ ಒಳ್ಳೇದಾಗಲಿ, ರೈತರು ಬೆಳೆದ್ರೆ ನಮ್ಮ ದೇಶ ಉದ್ಧಾರ ಆಗೋದು. ಹಾಗಾಗಿ ರೈತರು ಬೆಳೆ ಎಲ್ಲ ಚೆನ್ನಾಗಿದ್ದರೆ ನಾವುಗಳು ಚೆನ್ನಾಗಿರೋದು, ನಮ್ಮ ಯುವ ಪೀಳಿಗೆಯನ್ನು ನಮ್ಮ ಈಗಿನ ಮಕ್ಕಳುಗಳು ಚೆನ್ನಾಗಿರೋದು ಮುಂದೆ. ಹಾಗಾಗಿ ಆ ಕಾರ್ಣಿಕೋತ್ಸವದ ಅರ್ಥ ಮತ್ತು ಅದರದ್ದು ಪ್ರತಿಯೊಬ್ಬರಿಗೂ ಕಾರ್ಣಿಕೋತ್ಸವದ ಅರ್ಥ ಏನಂದರೆ ಅದು ಗುಡ್ ನ್ಯೂಸ್ ಫಾರ್ ಎಲ್ಲ ಫಾರ್ಮರ್ಸ್, ಎಲ್ಲ ರಾಜ್ಯದ ಜನ, ಮಳೆ ಬೆಳೆ ಪ್ರತಿಯೊಂದರಲ್ಲೂ ಒಳ್ಳೇದಾಗುತ್ತೆ. ಹಾಗಾಗಿ ಅದನ್ನು ತುಂಬಿದ ಕೊಡ ತುಳುಕುತ್ತಲೇ ಪರಾಕ್ ಅಂತ ಅವರು ಈ ವರ್ಷದ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ ವೀಕ್ಷಕರೇ, ಆ Mylara Lingeshwara Karnikotsava 2025 ಅಲ್ಲಿ. ಹಾಗಾಗಿ ಈ ಪ್ರತಿಯೊಂದು ಮತ್ತು ಈ ಜಾತ್ರೆ ಏನಂದರೆ ಇದು ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದೊಂದು ಇದು ಇಂಟೆನ್ಷನ್. ನಮಗೂ ಅಷ್ಟೇ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ರಾಜ್ಯ ಚೆನ್ನಾಗಿರಲಿ, ಎಲ್ಲರ ಜನ ಕಷ್ಟದಿಂದ ಬದುಕರೆ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದೊಂದು ಇದು ಇಂಟೆನ್ಷನ್ ಅಷ್ಟೇ. ಇದು 4 to 5 lakhs ಬಗ್ಗೆ ಅಂದರೆ ಒಂದು 5-6 ಲಕ್ಷ, 7 ಲಕ್ಷ ವರ್ಷ ವರ್ಷ ಜಾತ್ರೆಗಳಿಗೆಲ್ಲ ಇನ್ಕ್ರೀಸ್ ಆಗ್ತಾನೆ. 5-6 ಲಕ್ಷ ಮಾಡಿ ಅಲ್ಲಿ ಪಲ್ಲಕ್ಕಿ ಉತ್ಸವ ಮಾಡ್ತಾರಂತೆ. ಮತ್ತು ಮೈಲಾರ ಲಿಂಗೇಶ್ವರಿಗೆ 2-3 ಸರಿ ಡೈಲಿ 11 ಡೇಸ್ 2-2 ದಿನ ವಿಶೇಷ ಪೂಜೆ ಬೇರೆ ಇರುತ್ತೆ. ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ ಅಲ್ಲಿಗೆ ಅಂದರೆ ತುಂಬ ಜನ. ನಾವು ಆ್ಯಕ್ಚುಲಿ ಹೋಗಿಲ್ಲ, ಬಟ್ ವೀಡಿಯೋ ಅವು ಎಲ್ಲ ನೋಡಿದಾಗ ನಮಗೆ ಮೈ ಜುಮ್ ಅನಿಸುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಮ್ಮ ಸೈಡ್ ಸೌತರಿಗೆಲ್ಲ ಸ್ವಲ್ಪ ಗೊತ್ತಿರಲ್ಲ ಇವೆಲ್ಲವ. ಹಾಗಾಗಿ ಪ್ರತಿಯೊಬ್ಬರು ಯಾರ್ಯಾರು ವೀಡಿಯೋ ನೋಡ್ತೀರೋ ಪ್ರತಿಯೊಬ್ಬರು ಇದ್ರದ್ದೆಲ್ಲ ತಿಳ್ಕೊಳ್ಳಿ. ನೀವು ಹೋಗಬೇಕು ಅಂದರೆ ನೆಕ್ಸ್ಟ್ ಟೈಮು ಫೆಬ್ರವರಿಲೇ ನಡೆಯುತ್ತೆ, 15th ಆದಮೇಲೆ ನೀವು ಜಾತ್ರೆಯಲ್ಲಿ ಪಾಲ್ಗೊಳ್ಳಿ. ಮತ್ತು ಇದ್ರದ್ದೆಲ್ಲ ಅದು ಹೇಗೆ ನಡೆಯುತ್ತೆ ಕಾರ್ಣಿಕೋತ್ಸವ ನೀವು ಕಣ್ತಾರೆ ನೋಡಿ. ಇಲ್ಲ ಅಂದರೆ ನೀವು ನನ್ನ ಮೇಲೆ ಒಂದು ಸ್ವಲ್ಪ ಪಿಕ್ಚರ್ ಹಾಕಿರ್ತೀನಿ ಇದ್ರ ಮೇಲೇ ವಿಡಿಯೋದು, ನೀವು ಅದನ್ನ ನೋಡ್ಕೊಳ್ಳಿ ಹೇಗೆ ನಡೆಯುತ್ತೆ ಕಾರ್ಣಿಕೋತ್ಸವ ಅಂತ. ನಿಮಗೇನೆ ಒಂದು ಇದು ಸಿಗುತ್ತೆ, ಅದು ಯಾವ ಥರ, ಅದು ಅವ್ರು ಹತ್ತೋದು ಯಾವ ಥರ ಹೇಗಿರುತ್ತೆ ಅನ್ನೋದೆಲ್ಲ ಒಂದು ನಿಮಗೆ ಒಂದು ಚಿತ್ರಣ ಸಿಗುತ್ತೆ ವೀಕ್ಷಕರೇ. ಹಾಗಾಗಿ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಪ್ರತಿಯೊಬ್ಬರಿಗೂ ಅದ್ರ ಬಗ್ಗೆ, ದೇವ್ರ ಬಗ್ಗೆ ನಂಬಿಕೆ ಇರೋರಿಗೆ, ದೇವ್ರ ಬಗ್ಗೆ ತುಂಬ ನಂಬಿರೋರಿಗೆ ಎಲ್ಲರೂ ಒಳ್ಳೇದು ಮಾಡಲಿ ಅನ್ನೋದು, ಅದ್ರ ಬಗ್ಗೆ ಪ್ರತಿಯೊಂದು ದೇವ್ರ ಬಗ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಗೊತ್ತಿರಲಿ ಎಲ್ಲರಿಗೂ. ಇನ್ನೂ ತುಂಬ ಯಾವ್ಯಾವ ದೇವರುಗಳಿದಾವೆ ಪವರ್ಫುಲ್ ದೇವರುಗಳು, ಅದ್ರ ಬಗ್ಗೆ ಎಲ್ಲ ಗೊತ್ತಿರಲಿ, ನಿಮಗೂ ಒಳ್ಳೇದಾಗಲಿ. ಕಷ್ಟ ಇದ್ದರೆ ಹೋಗಿ ನೀವು ಬೇಡ್ಕೊಂಡು ಆ ದೇವ್ರು ನಿಮಗೂ ಒಳ್ಳೇದು ಮಾಡಲಿ ಅನ್ನೋದೊಂದು ಇಂಟೆನ್ಷನ್ ವೀಕ್ಷಕರೇ. ಹಾಗಾಗಿ ಒಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ. Thank you so much. Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, take care, bye bye.